ಗೌರಿಬಿದನೂರು ಇಂದು ಪ್ರವಾಸ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಯುವ ಮಾದಿಗ ಸಮಾವೇಶ ಕುರಿತು ಸಭೆ ನಡೆಸಲಾಯಿತು. ಸಭೆಯಲ್ಲಿ ಒಳ ಮೀಸಲಾತಿ ಹಾಗೂ ಮುಖಂಡರುಗಳ ಚರ್ಚೆ ನಡೆಯಿತು ಮತ್ತು ಹೋರಾಟದ ಅರಿವು ಮೂಡಿಸಲಾಯಿತು. ಸಭೆಗೆ ಭಾಗವಹಿಸಿದ ರಾಜ್ಯ ಸಂಚಾಲಕರಾದಂತಹ ಬಾಲಗುಂಟಳ್ಳಿ ಗಂಗಾಧರಪ್ಪ, ಮಲಸಂದ್ರ ಗಂಗಾಧರಪ್ಪ, ಕಲ್ಲಿನಾಯಕನಹಳ್ಳಿ ಮುನಿಯಪ್ಪ, ಯುವ ದಲಿತ ಮುಖಂಡ ನಾಗಾರ್ಜುನ್, ಅಂಬರೀಶ್, ಕದಲವಾಣಿ ನಂದೀಶ್ ಕುಮಾರ್, ಬೊಮ್ಮಶೆಟ್ಟಹಳ್ಳಿ ಸತ್ಯನಾರಾಯಣ, ಧ್ರುವ, ಸುಬ್ಬು, ನಟರಾಜ್, ಶಿವು, ರಾಂಪುರ ನರೇಂದ್ರಬಾಬು, ಬೊಮ್ಮಶೆಟ್ಟಹಳ್ಳಿ ಇನ್ನಿತರು ಮುಖಂಡರು ಭಾಗವಹಿಸಿದರು. Reported by Naresh Babu, Rashtra Dhwani news Kannada, ಪ್ರಗತಿಪರ ಸಮಾಜಕ್ಕಾಗಿ.
ಆವಾಗ ಅಶ್ವತ್ಥನಾರಾಯಣ ರೆಡ್ಡಿ ಅವರು ಎಮ್ ಎಲ್ ಎ. ಹಾಗಾಗಿ ನಾನು ಅವರೊಂದು ಒಡನಾಡಿಯಾಗಿ ನಾನು ರಾಜಕೀಯದ ಕಡೆ ಹೋಗಿದ್ದೆ. ಎಲ್ಲೂ ಹೋಗಿ ನಾನು ನಮ್ದು ಎಲ್ಲ ಎಜುಕೇಷನ್ ಎಲ್ಲ ತುಮಕೂರೇ, ನಾನು ಇಲ್ಲಿ ಮಾಡಿಲ್ಲ. ಜಿ ಕೃಷ್ಣಪ್ಪ ನನ್ನ ಕ್ಲಾಸ್ಮೇಟು, ಇವನು ನಮ್ಮ ಇವನು ಜಿ ಕೆ ಇವರೆಲ್ಲ, ಜೆ ಕೆ ಇವರೆಲ್ಲ ನನ್ನ ಒಡನಾಡಿಗಳು, ನಮ್ಮ ಸ್ನೇಹಿತರು. ಹಾಗಾಗಿ ನಾವು ಆ ಕಡೆ ಹೋಗಿ ಈ ಕಡೆ ಬಂದಮೇಲೆ ನಮ್ಮ ಮುನಿಯಪ್ಪರು ಇವರೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದರು. ಈಗ ಮುನಿಯಪ್ಪಗೂ ಒಂದು ಕೊರಗಿದೆ ಇದರಲ್ಲಿ. ಮುನಿಯಪ್ಪ ನನ್ನ ಯಾವಾಗಲೂ ಕಿತ್ತು ತಿಂತಾ ಇರ್ತಾರೆ. ನನಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅದಕ್ಕೆ ಜನದ ಜನ ಇರಬೇಕು, ಅದಕ್ಕೆ ಜನ ಬೆಂಬಲ ಇರಬೇಕು. ನಮ್ಮ ಮಾದಿಗರು ಮುಂಚೂಣಿಯಲ್ಲಿದ್ದರೆ ಮಾತ್ರ ನಾನು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮುಂದೆ ಬರೋದಕ್ಕೆ ನಾನು ರೆಡಿ ಇರ್ತೀನಿ. ಯಾವುದೋ ಒಂದು ಕಾರ್ಯಕ್ರಮ ಅಂತ ಹೇಳ್ತಾರೆ, ಅಲ್ಲಿ ಜನನೇ ಇರೋದಿಲ್ಲ. ಅಂಥ ಕಾರ್ಯಕ್ರಮಗಳಿಗೆ ಹೋದಾಗ ನಮಗೆಲ್ಲೋ ಹಿನ್ನಡೆ ಆಗುತ್ತೆ. ಹೊಡಿತೀನಿ ಅಂತಂದರೆ ಭಯ ಬರುತ್ತೆ, ಹೊಡೆದೇ ಬಿಟ್ಟರೆ ಇವನು.